ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಫಸ್ಟ್ PUC ಸೋಷಿಯಾಲಜಿಯಲ್ಲಿ ಸೆಕೆಂಡ್ ಟೆಸ್ಟ್ಗಾಗಿ ಕ್ವಶನ್ಸನ್ನು ಕೊಡ್ತಾ ಇದ್ದೀನಿ. ಸೊ ಖಂಡಿತವಾಗಿ ಇಷ್ಟು ನೋಡ್ಕೊಂಡೋಗಿ ನಿಮಗೆ 30+ ಮಾರ್ಕ್ಸು ಆರಾಮಾಗಿ ಸಿಗ್ತದೆ. ಇವನ್ನ ಪ್ರಾಕ್ಟೀಸ್ ಮಾಡಿ. ಸೊ ಇದೇ ಥರದ ಎಲ್ಲ ವೀಡಿಯೋಗಳಿದ್ದಾವೆ. ಸೊ ನಿಮಗೆ ಬೇಕಾಗಿತ್ತಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. PUC 1st and 2nd year exam question paper ಅಂತ ಹೋಗಿದರೆ ನೀವು ಸೆಕೆಂಡ್ ಟೆಸ್ಟ್ನ ಎಲ್ಲ ಕ್ವಶನ್ ಪೇಪರ್ಗಳಿಗೆ ನೋಡ್ಬೋದು. ಈ ಪ್ರಶ್ನೆಗಳು ಖಂಡಿತವಾಗಿ ನಿಮ್ಮ ಎಕ್ಸಾಮ್ನ ಕ್ವಶನ್ ಪೇಪರಲ್ಲಿ ಇದ್ದೇ ಇರ್ತವೆ. ಸೊ 1 ಮಾರ್ಕಲ್ಲಿ ಇರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ವಿವಾಹ ಎಂದರೇನು? ಕುಟುಂಬದ ಒಂದು ವ್ಯಾಖ್ಯೆ ಕೊಡಿ. ವಿವಾಹದ ಒಂದು ವ್ಯಾಖ್ಯೆ ಕೊಡಿ. ಏಕಪತ್ನಿತ್ವ ಎಂದರೇನು? ಏಕಪತ್ನಿತ್ವ ಬರಲಿಲ್ಲ ಅಂದರೆ ಬಹುಪತ್ನಿತ್ವ ಬರೋದು. ಇನ್ನು ಫ್ಯಾಮಿಲಿ ಪದದ ನಿಷ್ಪತ್ತಿಯನ್ನು ಬರೀರಿ ಅಂತ ಕೇಳಿದರು. ಧರ್ಮದ ಒಂದು ವ್ಯಾಖ್ಯಾನವನ್ನು ಕೊಡಿ. ಶಿಕ್ಷಣದ ಒಂದು ಕಾರ್ಯವನ್ನು ತಿಳಿಸಿ. ಅನೌಪಚಾರಿಕ ಶಿಕ್ಷಣ ನಿಯೋಗ, ಅನೌಪಚಾರಿಕ ಬರದೇ ಇತ್ತಂದರೆ ಔಪಚಾರಿಕ ಬರ್ಬೋದು. ಇನ್ನು ಸಾಮಾಜಿಕ ಪರಿವರ್ತನೆ ಎಂದರೇನು? ವಿಕಾಸದ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು? Charles Darwin. ಇನ್ನು ಜೀವ ಸಂಕುಲಗಳ ಉಗಮ ಅಂತಕ್ಕಂಥ ಕೃತಿಯ ಕರ್ತೃ ಕೂಡ ಚಾರ್ಲ್ಸ್ ಡಾರ್ವಿನ್. ಇನ್ನು ವಿಕಾಸದ ಒಂದು ಲಕ್ಷಣವನ್ನು ಬರಿಬೇಕು. ವಲಸೆ ಎಂದರೇನು? ಸಾಮಾಜಿಕ ಸಂಶೋಧನೆ ಎಂದರೇನು? ನಿಯಂತ್ರಿತ ಅವಲೋಕನ ಎಂದರೇನು? ಪರಿಸರ ಎಂದರೇನು? ಪರಿಸರ ಪದದ ಉತ್ಪತ್ತಿಯನ್ನು ತಿಳಿಸಬೇಕು. ಇನ್ನು ಸಾಮಾಜಿಕ ಪರಿಸರ ಶಾಸ್ತ್ರಕ್ಕೆ ವ್ಯಾಖ್ಯೆಯನ್ನು ಕೊಡಲಿಕ್ಕೆ ಕೇಳಿದರು. ವಾಯು ಮಾಲಿನ್ಯ ಎಂದರೇನು? ಜಲ ಮಾಲಿನ್ಯ ಎಂದರೇನು? ಹಸಿರು ಮನೆ ಪರಿಣಾಮ ಎಂಬುದನ್ನು ಪರಿಚಯಿಸಿದವರು ಯಾರು ಅಂತ ನಾನು 1 ಮಾರ್ಕ್ ಕ್ವಶನ್ಸಲ್ಲಿ ನಿಮಗೆ ಮೋಸ್ಟಾಗಿ ಇಂಪಾರ್ಟೆಂಟ್ ಕೊಟ್ಟಿತ್ತು. ಇನ್ನು 2 ಅಂಕದ ಪ್ರಶ್ನೆಗಳಿಗೆ ಬರೋಣ. ವಿವಾಹದ 2 ಪ್ರಕಾರಗಳನ್ನು ಬರಿಬೇಕು. ಇನ್ನು ವಿವಾಹದ 2 ಕಾರ್ಯಗಳು, ಕುಟುಂಬದ 2 ವಿಶಿಷ್ಟ ಗುಣಲಕ್ಷಣಗಳನ್ನು ಬರೀರಿ. ಧರ್ಮದ 2 ವಿಶಿಷ್ಟ ಲಕ್ಷಣಗಳು, ಶಿಕ್ಷಣದ 2 ಕಾರ್ಯಗಳನ್ನು ಬರಲಿಕ್ಕೂ ಕೂಡ ನಿಮಗೆ ಬರ್ಬೋದು. ಇನ್ನು ಸಾಮಾಜಿಕ ಪರಿವರ್ತನೆಯ 2 ಲಕ್ಷಣಗಳು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಇನ್ನು ಸಾಂಸ್ಕೃತಿಕ ಪರಿವರ್ತನೆಗೆ 2 ಉದಾಹರಣೆಗಳನ್ನು ಕೇಳಿದ್ದಾರೆ. ಇನ್ನು ಸಾಮಾಜಿಕ ಪ್ರಗತಿಯ 2 ಲಕ್ಷಣಗಳು, ಸಾಮಾಜಿಕ ಪ್ರತಿವರ್ತನೆಗೆ ಪ್ರತಿರೋಧ ಉಂಟು ಮಾಡುವ 2 ಅಂಶಗಳು. ಸೊ ಇದನ್ನು 5 ಮಾರ್ಕ್ಸ್ಗೂ ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂತಂದರೆ ಕೇಳ್ಬೋದು. ಸೊ 5 ಅಂಶಗಳನ್ನು ನೀವು ಚೆನ್ನಾಗಿ ಪ್ರಿಪೇರ್ ಮಾಡಿಕೊಡ್ರಿ. ಇನ್ನು ಪ್ರಾಥಮಿಕ ಮತ್ತು ಮಾಧ್ಯಮಿಕ ದತ್ತಾಂಶಗಳ ನಡುವಿನ ವ್ಯತ್ಯಾಸಗಳನ್ನು ಬರಿಬೇಕು. ಇನ್ನು ವೀಕ್ಷಣೆ 2 ವಿಧಗಳು, ಸಂದರ್ಶನದ 2 ವಿಧಗಳು. ಇನ್ನು ಪ್ರಾಥಮಿಕ ದತ್ತಾಂಶದ ಮೂಲಗಳು ಇಲ್ಲವೇ ಮಾಧ್ಯಮಿಕ ದತ್ತಾಂಶದ ಮೂಲಗಳು ಬರ್ತದೆ. ಇನ್ನು ಪರಿಸರದ ಪ್ರಕಾರಗಳು, ಮಾಲಿನ್ಯದ 2 ಮೂಲಗಳು, ಜಾಗತಿಕ ತಾಪಮಾನ ಮೋಸ್ಟ್ ಇಂಪಾರ್ಟೆಂಟ್, ಹಸಿರು ಮನೆ ಪರಿಣಾಮ ಎಂದರೇನು, ಆಮ್ಲ ಮಳೆ ಎಂದರೇನು ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಸೊ ಜೊತೆಗೆ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುವ 2 ಅಂಶಗಳನ್ನು ಬರಿಬೇಕಿತ್ತು. ಪರಿಸರ ಸಂರಕ್ಷಣೆ 2 ಶಾಸನಗಳನ್ನು ಕೂಡ ನಿಮ್ಗೆ ಕೇಳಿದರೆ ಶಾಸನಗಳು ಮೋಸ್ಟ್ ಇಂಪಾರ್ಟೆಂಟ್. ನಿಮಗೆ 5 ಮಾರ್ಕ್ಸಲ್ಲಿನೂ ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಪರಿಸರ ಸಂರಕ್ಷಣೆಗಿರುವ ಶಾಸನಗಳನ್ನು, ಕ್ರಮಗಳನ್ನು ನಿಮಗೆ ಕೇಳ್ಬೋದು. ಇನ್ನು 5 ಮಾರ್ಕ್ಸಲ್ಲಿ ಬರ್ತಕ್ಕಂಥದ್ದು ವಿವಾಹದ ಗುಣಲಕ್ಷಣಗಳನ್ನು ಬರಿಬೇಕು, ಕುಟುಂಬದ ಪ್ರಾಥಮಿಕ ಕಾರ್ಯಗಳನ್ನು ಬರಿಬೇಕು, ಶಿಕ್ಷಣದ ಪ್ರಕಾರಗಳನ್ನು ಬರಿಬೇಕು, ಸಾಮಾಜಿಕ ಪ್ರಗತಿ ಎಂದರೇನು, ಅದರ ಲಕ್ಷಣಗಳನ್ನು ವಿವರಣೆಯನ್ನು ಮಾಡಬೇಕು. ಇನ್ನು ಅವಲೋಕನ ಎಂದರೇನು, ಅವಲೋಕನದ ವಿಧಗಳು, ಪ್ರಶ್ನಾವಳಿ ಎಂದರೇನು, ಪ್ರಶ್ನಾವಳಿಯ ವಿಧಗಳು, ಪರಿಸರದ ಪ್ರಕಾರಗಳನ್ನು ಸಹಿತ ನಿಮಗೆ 5 ಮಾರ್ಕ್ಸಲ್ಲಿ ಬರ್ಬೋದು. ಇನ್ನು 10 ಮಾರ್ಕ್ಸಲ್ಲಿ ಕಂಪಲ್ಸರಿಯಾಗಿ ಬರ್ತಕ್ಕಂಥ ಪ್ರಶ್ನೆ ವಿವಾಹದ ಕಾರ್ಯಗಳು ಅಂತಕ್ಕಂಥದ್ದು ಚೆನ್ನಾಗಿ ನೋಡ್ಕೊಂಡು ಹೋಗಿ. ಇಲ್ಲಿ ವಿವಾಹ ಅಂತ ಬರ್ತದೆ, ಕುಟುಂಬ ಅಂತ ಬರ್ತದೆ, ಶಿಕ್ಷಣ, ಧರ್ಮ. ಓಕೆನಾ? ವಿವಾಹ, ಕುಟುಂಬ, ಧರ್ಮ, ಶಿಕ್ಷಣ ಅಥವಾ ಶಾಲೆ ಅಂತ ಬರ್ತದಲ್ಲ. ಸೊ ನಾಲ್ಕರಲ್ಲಿ ಲಕ್ಷಣ ಮತ್ತು ಕಾರ್ಯಗಳನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಇದಾವೆ. ಪ್ರತಿಯೊಂದ್ರದ್ದು ಒಂದು ಐದೈದು ಪಾಯಿಂಟ್ಸ್ ನೋಡ್ಕೊಂಡು ಹೋದರೂ ಕೂಡ ನಿಮಗೆ ಆರಾಮಾಗಿ ಅಂಕಗಳಲ್ಲಿ ಸಿಗ್ತಾವೆ. ಇನ್ನು ಸಾಮಾಜಿಕ ಪರಿವರ್ತನೆ ಲಕ್ಷಣಗಳು ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಪ್ರಶ್ನಾವಳಿಯ ಅನುಕೂಲ ಮತ್ತು ಅನಾನುಕೂಲಗಳನ್ನು ಕೇಳಬಹುದು. ಲಾಸ್ಟ್ ಏನಪ್ಪ ಅಂದರೆ ಪರಿಸರ ಮಾಲಿನ್ಯಕ್ಕೆ ಕಾರಣ, ಪರಿಣಾಮಗಳು. ಈ ಪ್ರಶ್ನೆ ಇರಲಂದ್ರೆ ಈ ಪರಿಸರ ಸಂರಕ್ಷಣೆಗಿರುವ ಶಾಸನ ಕ್ರಮಗಳಂತ ನಿಮ್ಗೆ ಏನು ಮಾಡ್ಬೋದಪ್ಪ ಅಂದ್ರೆ ಪ್ರಶ್ನೆಗಳು ಬರ್ಬೋದು. ಇಷ್ಟು ನಿಮ್ಮ ಸೆಕೆಂಡ್ ಟೆಸ್ಟ್ಗೆ ಇರ್ತಕ್ಕಂಥ ಸೋಷಿಯಾಲಜಿಯಲ್ಲಿ ಇರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ನಾನು ನಿಮಗೆ ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ಯಾವೆಲ್ಲ ಡೇಟ್ಗೆ ಯಾವ ಎಕ್ಸಾಮ್ ಇದಾವೆ ಅನ್ನೋದನ್ನು ನೀವು ಕಮೆಂಟಲ್ಲಿ ನನಗೆ ಕೊಟ್ಟಿದ್ದರೆ ಸೊ ಖಂಡಿತವಾಗಿ ನಾ ಪ್ರಶ್ನೆಗಳನ್ನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ಹೆಚ್ಚಿನ ವಿಡಿಯೋಗಳು ನಮ್ಮಲ್ಲಿದ್ದಾವೆ, ಸೊ ಅವುಗಳನ್ನು ನೋಡಿ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. Have a nice day, bye.